ರಾಜ್ಯದಲ್ಲಿ ಇದೀಗ ಗುಂಡೇಟು ಪಾಲಿಟಿಕ್ಸ್ ಹೆಚ್ಚು ಜೋರಾಗಿ ಕೇಳ್ತಿದೆ. ಅದರಲ್ಲೂ ಕೂಡ ಘಟಾನುಘಟಿಗಳೇ ಇದೀಗ ಕದನಕ್ಕೆ ಇಳಿದಿದ್ದು ಭಾರಿ ಚರ್ಚೆಗೆ ಕಾರಣವಾಗ್ತಿದೆ. ಹಾಗಾದ್ರೆ ಇಂತಹ ಗುಂಡೇಟು ಪಾಲಿಟಿಕ್ಸ್ ಶುರುವಾಗಿದ್ದು ಹೇಗೆ ಅಂತ ನೋಡೋದಾದ್ರೆ, ಮೊದಲಿಗೆ ಶುರುವಾಗಿದ್ದು ಡಿ ಕೆ ಸುರೇಶ್ ಅವರಿಂದ. ಹೌದು ಸ್ನೇಹಿತರೆ, ಕೇಂದ್ರ ಬಜೆಟ್ ಏನಿದೆ ಅದು ಮಂಡನೆಯಾದ ಬಳಿಕ ಇವರು ಒಂದು ಹೇಳಿಕೆಯನ್ನು ಕೊಟ್ಟರು. ಈಗಿನ ಬಜೆಟ್ ಏನಿದೆ ಅದು ಅಷ್ಟು ಸರಿಯಾಗಿಲ್ಲ, ಹೀಗೆ ಮಾಡಿದ್ದೇ ಆದರೆ ಮೋದಿ ನಾವು ಪ್ರತ್ಯೇಕ ರಾಷ್ಟ್ರದ ಬೇಡಿಕೆಯ ಕೂಗು ಕೇಳಿಬರುತ್ತೆ ಎನ್ನುವಂತಹ ರೀತಿಯಲ್ಲಿ ಮಾತನಾಡಿದರು. ಅದಾದ ಮೇಲೆ ಅವರ ಹೇಳಿಕೆಯ ವಿರುದ್ಧ ಪರ ವಿರೋಧಗಳು ಕೇಳಿಬಂದಿದ್ವು. ಇದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಅದರಲ್ಲೂ ಕೂಡ ನರೇಂದ್ರ ಮೋದಿಯವರು ಲೋಕಸಭೆಯಲ್ಲಿ ಸರಿಯಾಗಿಯೇ ಟಕ್ಕರ್ ಕೊಟ್ಟಿದ್ರು. ಇನ್ನು ಎಷ್ಟು ದೇಶವನ್ನ ಒಡಿತೀರಾ, ಇಷ್ಟು ದೇಶವನ್ನ ಒಡೆದಿರೋದು ಸಾಲದ ಎನ್ನುವಂತೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಟಾಂಗನ್ನ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ಇತ್ತ ಕಾಂಗ್ರೆಸ್ ಕೂಡ ತನ್ನ ಹೇಳಿಕೆಯನ್ಗೆ ಸಾಥ್ ನೀಡುವಂತಹ ಕೆಲಸವನ್ನ ಮಾಡಿತ್ತು. ನನ್ನ ತೆರಿಗೆ ನನ್ನ ಹಕ್ಕು ಎಂದು ಡಿ ಕೆ ಸುರೇಶ್ಗೆ ಬೆಂಬಲಿಸಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಹೋರಾಟವನ್ನು ಮಾಡಿದ್ದು ಅತಿ ದೊಡ್ಡ ಸುದ್ದಿಗೆ ಕಾರಣವಾಗಿತ್ತು. ಅದಾದ ಬಳಿಕ ಹಲವು ದಕ್ಷಿಣ ರಾಜ್ಯಗಳು ಹೋರಾಟವನ್ನ ದೆಹಲಿಯಲ್ಲಿ ಮಾಡಿದ್ದು, ನಮ್ಮ ತೆರಿಗೆಯನ್ನ ನಮಗೆ ನೀಡಿ ಎನ್ನುವಂತಹ ರೀತಿಯಲ್ಲಿ ಪ್ರತಿಭಟನೆ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಈ ಬಾರಿ ಮತ್ತೆ ರಾಜ್ಯದಲ್ಲಿ ಇದು ಹೆಚ್ಚು ಸದ್ದನ ಮಾಡ್ತಿದೆ. ಈ ಬಾರಿ ಈಶ್ವರಪ್ಪನವರು ಅಖಾಡಕ್ಕೆ ಇಳಿದಿದ್ದಾರೆ. ಅದು ಕೂಡ ದೇಶ ವಿಭಜನೆಯ ಹೇಳಿಕೆಯನ್ನ ನೀಡುವವರನ್ನ ಗುಂಡಿಕ್ಕಿ ಕೊಲ್ಲಿ ಎಂದು ಮಾಜಿ ಸಚಿವ ks eshwarappa ಹೇಳಿಕೆ ಕೊಟ್ಟಿದ್ರು. ಅದೇ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಅದಕ್ಕೆ ಪ್ರತಿಕ್ರಿಯಿಸಿರುವಂತಹ ಡಿ ಕೆ ಸುರೇಶ್, ಮಹಾತ್ಮ ಗಾಂಧಿಯವರನ್ನ ಕೊಂದ ಕೀರ್ತಿ ಬಿಜೆಪಿ ಪಕ್ಷಕ್ಕಿದೆ. ಕನ್ನಡ ಪರ, ಕರ್ನಾಟಕದ ಪರ ಧ್ವನಿ ಎತ್ತಿದ್ದಕ್ಕೆ ನನ್ನನ್ನ ಗುಂಡಿಕ್ಕಿ ಕೊಲ್ಲಿ ಎಂದು ಹೇಳುತ್ತಿದ್ದಾರೆ. ಬಡವರನ್ನ ಬಾವಿಗೆ ತಳ್ಳಿ ಯಾಕೆ ಆಟ ನೋಡುತ್ತೀರಿ? ನಿಮಗೆ ರಾಜ್ಯಪಾಲರ ಹುದ್ದೆಯ ಆಸೆ ಇರಬೇಕೆಂದು ಕಾಣಿಸುತ್ತೆ. ಬಿಜೆಪಿಯವರು ನಿಮ್ಮನ್ನ ಮೂಲೆ ಗುಂಪು ಮಾಡುತ್ತಿದ್ದಾರೆ ಅಂತ ಕಾಣಿಸ್ತಿದೆ. ಇದರಿಂದಾಗಿ ನೊಂದು ಹಿರಿಯರಿಂದಾಗಿರುವ ನೀವು ಏನೋ ಮಾತನಾಡಬೇಕು, ಆಗಾಗ ಈ ರೀತಿ ಮಾತನಾಡುತ್ತಿದ್ದೀರಿ ಎಂದು ಕಾಣುತ್ತೆ ಎನ್ನುವಂತಹ ಮೂಲಕ ಟಕ್ಕರನ್ನ ಕೊಟ್ಟಿದ್ರು. ನಿಮ್ಮ ಮುಂದೆ ನಾನೇ ಬರ್ತೇನೆ, ಗುಂಡಿಕ್ಕಿ ಕೊಲ್ಲಿ, ಬೇರೆಯವರು ಯಾಕೆ ಗುಂಡಿಕ್ಕಿ ಕೊಲ್ಲಬೇಕು? ನೀವು ಸಮಯ ಕೊಟ್ಟರೆ ನಿಮ್ಮ ಎದುರು ಬರುತ್ತೇನೆ, ನೀವೇ ಗುಂಡಿಕ್ಕಿ ಕೊಂದು ಬಿಡಿ ಈಶ್ವರಪ್ಪನವರೇ. ಕನ್ನಡಿಗರಿಗಾಗಿ, ಕನ್ನಡಿಗರಿಗೋಸ್ಕರ ಇದೊಂದು ಇನ್ನೊಂದು ವಾರದೊಳಗೆ ಸಮಯ ಕೊಡುತ್ತೇನೆ, ನಿಮ್ಮ ಮುಂದೆ ಬಂದು ನಿಲ್ಲುತ್ತೇನೆ. ದಯವಿಟ್ಟು ನಿಮ್ಮ ಆಸೆಯನ್ನ ಈಡೇರಿಸಿಕೊಂಡು ನಿಮ್ಮ ನಾಯಕರಿಂದ ಶಹಬಾಷ್ ಗಿರಿ ತೆಗೆದುಕೊಳ್ಳಿ ಎಂದು ವ್ಯಂಗ್ಯವಾಡಿದ್ದಾರೆ. ಇನ್ನು ಇದಕ್ಕೆ dk shivakumar ಕೂಡ ಪ್ರತಿಕ್ರಿಯಿಸಿದ್ದು, ನಮ್ಮ ತಂಟೆಗೆ ಬಂದ್ರೆ ಸರಿಯಾಗಿರೋದಿಲ್ಲ, ಬಂದವರಿಗೆಲ್ಲ ಸೆಟಲ್ಮೆಂಟ್ ಆಗಿದೆ, ಗುಂಡೇಟಿಗೆ ಎದರೋ ಬ್ಲಡ್ ನಮ್ಮದಲ್ಲ, ನಮ್ಮದು ಕೆಂಪೇಗೌಡರ ಇತಿಹಾಸ ಗೊತ್ತಲ್ವಾ ಎನ್ನುವಂತಹ ರೀತಿಯಲ್ಲಿ ಈಶ್ವರಪ್ಪರಿಗೆ ಡಿಚ್ಚಿಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ಇದೀಗ ಏನು ಪ್ರತ್ಯೇಕ ರಾಷ್ಟ್ರದ ವಿಭಜನೆ ಹಾಗೂ ಗುಂಡೇಟು ರಾಜಕೀಯ ಹೆಚ್ಚು ಗರಿಗೆದರಿದೆ.